ನಾವೆಲ್ಲ ಒಟ್ಟಿಗೆ ನಾಟಕ ಮಾಡ್ತಿದ್ದವರು ಮೈಸೂರು ರಂಗಾಯಣದಲ್ಲಿ, ನಾವೆಲ್ಲ ಮೈಸೂರಿನವರೇ. ಸೊ ಹಾಗಾಗಿ ಅಲ್ಲಿ ಶಾರ್ಟ್ ಸರ್ವಿಸ್ ಮಾಡ್ಕೊಂಡು ಮತ್ತೆ ವಾಪಸ್ ನಾನು ಬಂದಾದ್ಮೇಲೆ ನಾನು ಒಂದಷ್ಟು ಬೇರೆ ಬೇರೆ ಕೆಲಸಗಳು ಮಾಡ್ತಾ ಬೆಂಗಳೂರಿಗೆ ಬಂದು ಮತ್ತೆ ಇಸ್ಲನ್ ಜೊತೆಲಿ ಸೇರಿಕೊಂಡು ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಒಂದಷ್ಟು ಆ್ಯಡ್ಸ್ ಸಿನಿಮಾಗಳು ಇದರದ್ದೆಲ್ಲ ವರ್ಕ್ ಮಾಡಿ ನಾನು ಬೇರೆ ನೋಡಿ ಸ್ವಾಮಿ ಇರೋದಾಗೆ ಆರ್ಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ. ಮತ್ತು ಹರೀಶ್ ಯಡ್ವರ್ಗ ಸಿನಿಮಾಗೂ ಆರ್ಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ. ಮತ್ತು ಈಗ ಅನ್ನ ಸಿನಿಮಾಗೆ ಆರ್ಟ್ ಡೈರೆಕ್ಟರ್ಗೆ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ಈಗ ಆರ್ಟ್ ಹೆಂಗೆ ಬಂತು ಅಂತ ಮೊದಲನೇದಾಗಿ ಮಿಲ್ಟ್ರಿಗೂ ಆರ್ಟ್ಗೂ ಎಲ್ಲಿಗೆ ಎಲ್ಲಿಗೆ ಸಂಬಂಧ. ಸೊ ನನಗೆ ಮೂಲತಃ ನಮ್ಮ ವಂಶ ಪಾರಂಪರ್ಯವಾಗಿ ಆರ್ಟ್ ಅನ್ನೋದು ನಮಗೆ ಇದೆ. ಆ, ಈಗ ರೀಸೆಂಟಾಗಿ ನಮ್ಮ ಮ್, ಏನು ಅರುಣ್ ಯೋಗಿರಾಜು ನಮ್ಮ ಸೊ ರಾಮ್ಲಲ್ಲಾ ಮಾಡಿದ್ದ ಮೂರ್ತಿ ಅರುಣ್ ಯೋಗಿರಾಜು ನಮ್ಮ ಸೋದರ ಮಾವ, ಅವರ ತಂದೆ ನನಗೆ ಮುತ್ತಾತ. ಸೊ ಹಂಗಾಗಿ ಮೈಸೂರು ಮಹಾರಾಜರ ಕಾಲದಲ್ಲಿ ನಮ್ಮ ಮುತ್ತಾತನವರು ಶಿಲ್ಪಿಯಾಗಿ ಕೆಲಸ ಮಾಡ್ತಾಯಿದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಾಗ ಅಂತ ಕಾಲದಲ್ಲಿ. ಸೊ ಹಂಗಾಗಿ ನಮಗೆ ವಂಶ ಪಾರಂಪರ್ಯವಾಗಿ ಆರ್ಟ್ ಅನ್ನೋದು ಬಂದಿದೆ. ಅದ್ರ ಜೊತೆಗೆ ನಾನು ಒಂದಷ್ಟು ಬೇರೆ ಬೇರೆ ಆ, ಕಲೆಗಳು ಮತ್ತು ಮಿನಿಯೇಚರ್ ಆರ್ಟ್ ಎಲ್ಲ ನಾನು ಮಾಡ್ತಾ ಇರ್ತೇನೆ. ಸೊ ಇಸ್ಲಂದ ಎಲ್ಲ ಪ್ರಾಜೆಕ್ಟ್ಸಲ್ಲೂ ನಾನು ಆರ್ಟ್ ಆರ್ಟ್ಗಳು ವರ್ಕ್ ಮಾಡಿದ್ದೇನೆ.
ಹೆಸರಿಂದ ಇರೋ ಡಾಕ್ಟ್ರ್ ಏನು ಅಂತಂದರೆ, ನಾನು ಬೇಸಿಕಲಿ ಭರತನಾಟ್ಯಂ ಆರ್ಟಿಸ್ಟು. ಒಂದು ಇಪ್ಪತ್ತು ವರ್ಷ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಮತ್ತು ಡಾಕ್ಟರ್ ಕೃಪಾ ಕಡ್ಕೆ ಅವ್ರ ಹತ್ರ ಭರತನಾಟ್ಯ ಕಲಿತು, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಮ್ ಎ ಇನ್ ಭರತನಾಟ್ಯಂ ಮತ್ತು ಪಿ ಹೆಚ್ ಡಿ ಮಾಡಿ, ಸಂಗೀತ ವಿಶ್ವವಿದ್ಯಾಲಯದಲ್ಲಿ ಒಂದು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಆ್ಯಸ್ ಅ ಡಾನ್ಸ್ ಪ್ರೊಫೆಸರ್. ಆದರೆ ನಾನು ಇಸ್ಲಾ ಹೆಂಗೆ ಅಂತಂದರೆ, ಒಂದೇ ಸ್ಕೂಲ್ನಲ್ಲಿ ಓದ್ದವರು. We are school mates, not even college. ಅದಾದಮೇಲೆ ಕಾಲೇಜ್ ಬೇರೆ ಕಡೆ ಓದಿದ್ರು. ಪ್ರೀ ಯೂನಿವರ್ಸಿಟಿ, ಯೂನಿವರ್ಸಿಟಿ ಲೆವೆಲಿಗೆ ಬಂದಾಗ, ಅಂದರೆ ಡಿಗ್ರಿ ಮಾಡೋ ಟೈಮ್ ಅಷ್ಟೊತ್ತಿಗೆ ಅವನು ಥಿಯೇಟ್ರಿಗೆ ಬಂದಿದ್ದ. I also accidentally came into theatre. ಸುಮಾರು ವರ್ಷ ಅದಾದಮೇಲೆ ಸಾಕಷ್ಟು ನಾಟಕಗಳು ಮಾಡಿದ್ವಿ. ಆ, ನಾನು ಈ ಮಧ್ಯದಲ್ಲಿ ಒಂದೆರಡು ಚಿತ್ರಗಳನ್ನೂ ಮಾಡಿದೆ. ಏಕದಂತದಲ್ಲಿ ಒಂದು ಸಣ್ಣ ರೋಲ್ ವಿಷ್ಣುವರ್ಧನ್ ಅವ್ರ ಜೊತೆ. ಅದಾದಮೇಲೆ ಸಾಕಷ್ಟು ಅವಕಾಶಗಳು ಇತ್ತು ನನಗೆ. ಆದರೆ ನನ್ನ ಇನ್ಕ್ಲಿನೇಷನ್ ಡಾನ್ಸ್ ಕಡೆ ಇದ್ದಿದ್ದರಿಂದ ಹೈಯರ್ ಎಜುಕೇಷನ್ ಮಾಡ್ಕೊಂಡು ಯೂನಿವರ್ಸಿಟಿ ಕಡೆ ಹೊರಟೋದೆ. ಇನ್ನು ಈ ಚಿತ್ರತಂಡದಲ್ಲಿ ಫಸ್ಟು ನನ್ನ ಹತ್ರ ಮಾತಾಡಿದ್ದು ಬಹುಶಃ ನಾಗೇಶ್. ಆ, ಈ ಥರದ್ದು ಒಂದು ರೋಲ್ ಇದೆ, ನೀವು ಒಂದು ಆ್ಯಕ್ಟ್ ಮಾಡಬೇಕು. ಹಾಂ, ಓಕೆ. ಯಾಕಂದರೆ ಸಾಕಷ್ಟು ಜನ ಹತ್ರ ಕಾಲ್ ಮಾಡಿ ನನಗೆ ಆಮೇಲೆ ಅದು ಕ್ಯಾನ್ಸಲ್ ಆಗಿರುತ್ತೆ ಅಥವಾ somehow it gets cancelled or changed. But finally ಅವ್ರು ನನಗೆ ಹೇಳಿದಾಗ ಭಾಳ ಮುಖ್ಯವಾದ ವಿಷಯ ಏನಾಗಿತ್ತು ಅಂತಂದರೆ, ಇಸ್ಲಾ ಇದನ್ನು ಡೈರೆಕ್ಟ್ ಮಾಡ್ತಾನೆ ಅಂತ. ಹೋಗು ಬಾ ಅಂತಲೇ ಹೇಳ್ಬೇಕು, because we know each other for such long time. Isla as a actor ಸಹ ಸ್ಟೇಜಲ್ಲಿ ನೋಡಿರೋಳು ನಾನು. ಒಬ್ಬ ನಿರ್ದೇಶಕನಾಗಿ, ಒಬ್ಬ ಟೆಕ್ನಿಷಿಯನ್ ಆಗಿ ಹಲವು ರೀತಿಯಲ್ಲಿ ಯಂಗ್ ಏಜಲ್ಲಿ ಅವನನ್ನು ನಾನು ನೋಡಿರೋದು. I always wanted, ಅಂದರೆ ಇಸ್ಲಾ ಅಂತಂದರೆ ಆ ಪ್ರಾಜೆಕ್ಟಲ್ಲಿ ಏನೋ ವಿಶೇಷತೆ ಇರುತ್ತೆ ಅಂತ. ಹಾಗಾಗಿ I said yes, I will do this character ಅಂತ.
ಚಲನಚಿತ್ರದ ಒಂದು ಶೂಟಿಂಗಿಗೆ ಬಂದಿದ್ದ ದಿನ ನನಗಾಗಿದ್ದೇನು ಅಂತಂದರೆ, ಲಾಸ್ಟ್ ಸೀನ್ ಎತ್ಕೋತಾನೆ ಫಿಲಮ್ದು ಲಾಸ್ಟ್ ಸೀನ್ ನನಗೆ ನರೇಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಆ್ಯಕ್ಟ್ ಮಾಡಬೇಕು ಅಂದರು. I was like clueless. ಹೆಂಗೆ ಅಂತಂದರೆ, ಇಡೀ ಕಥೆನೇ ಗೊತ್ತಿಲ್ಲ ನಿಮಗೆ, ಲಾಸ್ಟ್ ಸೀನ್ನ ಎಮೋಷ್ನಲ್ ಆಗಿ ಆ್ಯಕ್ಟ್ ಮಾಡಬೇಕು ಅಂತಂದಾಗ it was tough. So ಹಾಗಾಗಿ ಪ್ರಾಬ್ಲಿ ಲಾಸ್ಟ್ ಸೀನ್ ಮಾಡಬೇಕಾದ್ರೇ ಸ್ವಲ್ಪ ಸ್ಟಂಬ್ಲಿಂಗ್ ಇತ್ತು. ಬಟ್ ಅದಾದಮೇಲೆ ಕತೆ ಗೊತ್ತಾದ್ಮೇಲೆ, ಇಷ್ಟವರೆಗೂ ಮಾತಾಡಿದವ್ರು ಎಲ್ಲರೂ ಮಾತಾಡಿದ್ದೇನು ಅಂತಂದರೆ, ನಮ್ಮ ರೀಜನ್ ಅಂದರೆ ನಮ್ಮ ನೆಲ, ಇಲ್ಲಿನ ಅನ್ನದ ಬಗ್ಗೆ ಮಾತಾಡಿದ್ರು. ಆದರೆ ಈ ಕಥೆಯ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ನಮ್ಮ ಈ ಕರ್ನಾಟಕದ ಭಾಗ ಅಥವಾ ದಕ್ಷಿಣ ಕರ್ನಾಟಕ ಅಥವಾ ಈ ದಕ್ಷಿಣ ಭಾರತದ ಭಾಗದಲ್ಲಿ ಜನರಿಗೆ ಅನ್ನ ಎಷ್ಟು ಮುಖ್ಯ ಅಂತಂದರೆ, ಅದಕ್ಕಿಂತ ಬಹಳ ಮುಖ್ಯವಾದದ್ದು ತಾಯಿ ಮಗನ ಸಂಬಂಧ, ಬಾಂಧವ್ಯ. ಸೊ ಒಂದು ಕಡೆ ಕತೆ ಅನ್ನ ಮತ್ತೆ ಹಸಿವಿನ ಕಡೆ ಹೋದರೆ, ಮತ್ತೊಂದು ಕಡೆ ತಾಯಿ ಮಗನ ಬಾಂಧವ್ಯ ಸಂಬಂಧದ ಕಡೆ ಬೆಸ್ಕೊಳ್ಳುವಂಥ ಕತೆ, which is very warm ಅಂತ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇಂಥ ನೂರಾರು ಕತೆಗಳು ಬಂದಿದ್ರು ಇದು ವಿಶಿಷ್ಟವಾಗಿದೆ. ನೋಡೋದಕ್ಕೆ ಮನರಂಜನೆ ಅಷ್ಟೇ ಅಲ್ಲದೆ, ಇವತ್ತಿನ ಸಮಾಜಕ್ಕೆ ಅಗತ್ಯವಾಗಿ, ಅದರಲ್ಲೂ ಯುವ ಪೀಳಿಗೆಗೆ ಒಂದು ಆ್ಯಪ್ ಇಟ್ಕೊಂಡು ನೀವು ಅಕ್ರಾಸ್ the ವರ್ಲ್ಡಲ್ಲಿರೋ ಯಾವುದೇ ಒಂದು ಊಟವನ್ನು ಇವತ್ತು ಆರ್ಡರ್ ಮಾಡಿ ಮನೆಗೆ ಮೂವತ್ತು ನಿಮಿಷದಲ್ಲಿ ಹಿಂಗೆ ಹತ್ತು ನಿಮಿಷದಲ್ಲಿ ತರಿಸ್ಕೊಳ್ಬಹುದು. ಆದರೆ ಅಮ್ಮ ಮಾಡಿ ಬಡಿಸುವಂಥ ಅನ್ನ ಸಾರು ಇದೆಯಲ್ಲ, ಅದರ taste can never be match to anything. ಹಾಗೆ ತಾಯಿ ಮಗನ ಸಂಬಂಧ ಇದೆಯಲ್ಲ, ಮಕ್ಳು ಇವತ್ತು ಅಮೇರಿಕಾದಲ್ಲೇ ಕೆಲಸ ಮಾಡ್ತಿರ್ಬೋದು, ಆದರೆ ಅಮ್ಮ ಅಂದ ತಕ್ಷಣ the moment they get into tears, ಅದರಲ್ಲೂ ಗಂಡು ಮಕ್ಕಳು, ಹೆಣ್ಮಕ್ಳು ಅನ್ನೋದಕ್ಕಿಂತ ಜಾಸ್ತಿ. ಇದೆಲ್ಲವನ್ನ ಈ ಕಥೆನಲ್ಲಿ ನೋಡಬಹುದು. ಒಂದು ಚಿತ್ರ ಅಂತಂದರೆ ನಾಲ್ಕು ಹಾಡು, ನಾಲ್ಕು ಫೈಟ್, ಗುಡ್ ಸೀನರೀಸ್ ಇಷ್ಟೇ will not make a story. ಮನೆಗೆ ಹೋದ ಮೇಲೂ ನೆನೆಸ್ಕೊಳ್ಳೋಷ್ಟು ಅಥವಾ ನಮ್ಮ ಜೀವನದಲ್ಲಿ ಆ ಚಿತ್ರದಲ್ಲಿರುವಂಥ ಯಾವುದೋ ಒಂದು ಸಣ್ಣ ಅಂಶವನ್ನು ಅಳವಡಿಸ್ಕೊಳ್ಳೋಕ್ಕೆ ಸಾಧ್ಯವಾಗುವಂಥ ಯಾವ್ದಾದ್ರು ಸಾರ ಇರಬೇಕು. ಅಂಥ ಒಂದು ಸದಭಿರುಚಿಯ ಒಂದು ಚಿತ್ರ ಅಂತಂದರೆ ಅದು ನಮ್ಮೆಲ್ಲರ ಪ್ರೀತಿಯ ಅನ್ನ ಚಿತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಟೂ ತೌಸಂಡ್ ನೈನಲ್ಲಿ ಫಸ್ಟ್ ಒಂದು ನಾವು ಎಲ್ಲ ಸೇರಿಕೊಂಡು ಒಂದು first crowd funded film in Karnataka ಮಾಡ್ತೀವಿ. ಅದರಲ್ಲಿ ಭಾಳಷ್ಟು ಈಗ ದೊಡ್ಡ ದೊಡ್ಡ ಕಲಾವಿದರಾಗಿದ್ದಾರೆ ಇವಾಗ. ಆಮ್, ಆ, ಡಾಲಿ ಧನಂಜಯ, ಪೂರ್ಣಚಂದ್ರ, ರಿಷಿ, ನಾಗಭೂಷಣ, ಬಾದಲ್, ಸುಮಾರು ಟೆಕ್ನಿಷಿಯನ್ಸು, ಇನ್ನಿಬ್ರು ಮೂರು ಜನ ಡೈರೆಕ್ಟರ್ಸ್. ಇದೆಲ್ಲ ನಾವು ಟೂ ತೌಸಂಡ್ ನೈನಲ್ಲಿ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೆ ನಾನು. ಸೊ ಜಾಗ ದೊರೆಯುತ್ತದೆ ಅಂತ ಅದರ ಹೆಸರು, ಸ್ಪೇಸಸ್ ಫಾರ್ ರೆಂಟ್ ಅಂತ. ಸೊ ಅದು ನಾವು ಸಿನಿಮಾ ಮಾಡಬೇಕು ಅನ್ಕೊಂಡಿದ್ದು ಪ್ರೊಡ್ಯೂಸ್
ಇಲ್ಲ, before that before that
ಆದ್ಮೇಲೆ ಅಲ್ಲ, ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಒಂಬತ್ತು.
Maximum course.
ಫಸ್ಟ್ ಎಲ್ಲರದು ಫಸ್ಟ್. ಈಗ ಈ ಹೆಸರು ಹೇಳಿದ್ನಲ್ಲ, ಅವ್ರದ್ದೆಲ್ಲರದು ಫಸ್ಟ್. ಸೊ ಅಂದ್ರೆ ನಾವೆಲ್ಲ ಫಸ್ಟ್ ಏನಕ್ಕೆ ಅಂತಂದ್ರೆ ನಾಟಕದಿಂದ ಉದ್ದೇಶ ಇದ್ದಿದ್ದು ಅಷ್ಟೇನೆ. ನಾನೊಬ್ಬ ಓದ್ಕೊಂಡು ಬರ್ತೀನಿ, ಎಲ್ಲರೂ ಸೇರ್ಕೊಂಡು ಏನೋ ಮಾಡ್ತೀವಿ ಅಂತ ಹಂಗೆ ನಡೀತಾ ಇತ್ತು. So okay, I don't want to go further ಇನ್ನು. ಸೊ ಹಂಗೆ ಆಗ್ತಾ ಆಗ್ತಾ ಟಿ ವಿ ನೈನ್ಗೆ ಬಂದೆ. ಮತ್ತೆ ಆ, ಶೇಖರ್ ಕಪೂರ್ ಮತ್ತೆ ಎ ಆರ್ ರೆಹಮಾನ್ ಅವ್ರ ಜೊತೆ ಅವರು ಕಂಪ್ನಿಲೂ ಕಂಟೆಂಟ್ ಮ್ಯಾನೇಜರ್ ಆಗಿ ಸ್ಪೆಷಲ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೆ. ನಿರಂಜನ್ ಅವರು ನಂಗೆ ಅಲ್ಲಿ ಕೊಲೀಗು. ಸೊ ಅದ್ರ ಜೊತೆಲಿ ಆ್ಯಡ್ ಫಿಲ್ಮ್ಸ್ ಅದೆಲ್ಲ ಡೈರೆಕ್ಟ್ ಮಾಡ್ತಾ ಬಂದಿದ್ದೀನಿ. ಸೊ ಒಂದು ಮೋ ಫಿಲ್ಮ್ ಅಂತ ಒಂದು ad competition across the world ಇದ್ದಿದ್ದು. ಇಂಡಿಯಾದು ಫಸ್ಟ್ ಗ್ರ್ಯಾಂಡ್ ಪ್ರೈಸ್ ವಿನ್ನರ್ ನಾನು. ಆ, ಹಿಂದೂಸ್ತಾನ್ ಟೈಮ್ಸ್ದು ಆ್ಯಡ್ ಮಾಡಿದ್ದೆ ಒಂದು ರಿಲೀಫ್ ಫಂಡ್ ಬಗ್ಗೆ. ಅಲ್ಲಿಂದ ಇದಾಯಿತು. ಹಾಂ, ಎಸ್, ಅದಾದಮೇಲೆ ಲೂನಾರ್ಸ್ ಆ್ಯಡ್ ಮಾಡಿದ್ದೀನಿ, ಸನ್ ಪ್ಯೂರ್ದು ಮಾಡಿದ್ದೀನಿ, ಉಪ್ಪಿ ಸರ್ ಜೊತೆ ಸುಮಾರು ಜನರ ಜೊತೆ ಒಂದಷ್ಟು ಡೈರೆಕ್ಟು ಮಾಡಿದ್ದೀನಿ ಆ್ಯಡ್ ಅದೆಲ್ಲ. ಬಟ್ ಕಂಟಿನ್ಯೂಸ್ಲಿ ಆಲ್ವೇಸ್ ರೈಟಿಂಗ್ದು ಒಂದಿದ್ದಿತ್ತು. I have been writing, ಬರೆಯೋದು ಅದು ಸಣ್ಣ ವಯಸ್ಸಿಂದನೂ ಹಾಬಿ, ಓದೋದು ಬರೆಯೋದು ಅದೆಲ್ಲ ಹಂಗೆ ಕಂಟಿನ್ಯೂ ಆಯಿತು.